ಯಾರು ಗೆಲ್ತಾರಮ್ಮ? ಇನ್ನ ಕೆಲವು ದಿನಗಳಿದಾವೆ, ಯಾರು ಬಿಗ್ ಬಾಸ್ ಮನೇಲಿ ಗೆಲ್ಬೇಕು?
ನೋಡೋಣ. ಏನೋ ಸಂತು ಗೆಲ್ತಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ವರ್ತೂರ್.
ಸರ್, ನಮಗೆ ಪ್ರತಾಪ್ ಅವ್ರು ಗೆಲ್ಲಬೇಕು.
ಸಂಗೀತ ಅವ್ರು ಗೆಲ್ಲಬೇಕು.
ಸಂಗೀತ ಗೆಲ್ಬೇಕಂತ ಇದೆ.
ಏನಕ್ಕೆ ಅಮ್ಮ?
ಹಾಂ, ನಮಸ್ತೆಪ್ಪ.
ಅಮ್ಮ, ಬಿಗ್ ಬಾಸ್ ನೋಡ್ತಿದ್ದೀರಾ?
ಬಿಗ್ ಬಾಸ್ ನೋಡ್ತೀವಿ ಬೆಳಗ್ಗೆ ಹೊತ್ತು.
ಹಾಂ
ಈ ಮಕ್ಕಳು ಬೇರೆ ಸುಧಾರಿಸ್ಕೋಬೇಕು, ಅದು ಇದು ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿರ್ತೀನಿ.
ಹಾಂ
ಸಾಯಂಕಾಲದ ಹೊತ್ತು ಮಗ ಬರ್ತಾನೆ, ಅವನು ಹಾಕೊಂಡು ಕೂತ್ಕೊತಾನೆ.
ಹಾಂ
ಇನ್ನೇನು ಮಾಡೋದು, ಯಾವಾಗಲೂ ಒಂದೊಂದು ಸತಿ ನೋಡ್ತೀನಿ ಅಷ್ಟೇಯ.
ಹಾಂ. ಯಾರು ಇಷ್ಟ ಅಮ್ಮ ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ?
ಅವ್ರಿಷ್ಟ ಇವ್ರಿಷ್ಟ ಅಂತ ಹೆಂಗಪ್ಪ ಹೇಳೋದು ನಾವು?
ಯಾರು ಗೆಲ್ತಾರಮ್ಮ? ಇನ್ನ ಕೆಲವು ದಿನಗಳಿದಾವೆ, ಯಾರು ಬಿಗ್ ಬಾಸ್ ಮನೇಲಿ ಗೆಲ್ಬೇಕು?
ನೋಡೋಣ. ಏನೋ ಸಂತು ಗೆಲ್ತಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ವರ್ತೂರ್ ಸಂತೋಷ.
ಹಾಂ,
ಅಮ್ಮ, ಏನಕ್ಕೆ ಇಷ್ಟ ಅಮ್ಮ ಅವರು? ಏನಕ್ಕೆ ಗೆಲ್ಬೇಕಮ್ಮ?
ಏನಕ್ಕೆ ಇಷ್ಟ ಅಂತಂದರೆ ಏನೋ ಎಲ್ಲಾರಾದ್ರೂ ಒಂಚೂರು ಓಡಾಡ್ಕೊಂಡು ಇದು ಮಾಡ್ತಾನೆ, ಏನೋ ರೈತ ಗೆಲ್ಲಬೇಕು ಅಂತ ನಮ್ದು ಆಸೆ ಅಷ್ಟೇ.
ಬಿಗ್ ಬಾಸ್ ನೋಡ್ತಿದ್ದೀರಾ ಸರ್?
ಹೌದು ಸರ್, ನೋಡ್ತಿದ್ದೀನಿ.
ಕೆಲವೇ ದಿನಗಳಿದಾವೆ ಬಿಗ್ ಬಾಸ್ ಫಿನಾಲಿ.
ಹಾಂ ಹಾಂ ಸರ್, ನಮಗೆ ಪ್ರತಾಪ್ ಅವ್ರು ಗೆಲ್ಲಬೇಕು.
ಸರ್, ಯಾರು ಗೆಲ್ಬೇಕು ಸರ್?
ಯಾಕಂದರೆ ಅವರು ರೈತರ ಮಗ ಆಗಿರೋದ್ರಿಂದ ಅವ್ರು ಗೆಲ್ಲಬೇಕು ಅನ್ನೋ ಆಸೆ ಇದೆ. ಬಟ್ ಅವರು ತುಂಬ ಸ್ಟ್ರಗಲ್ ಮಾಡಿ ಬಂದಿದ್ದಾರೆ ಲೈಫಲ್ಲಿ, ಅದರಿಂದ ಅವ್ರು ಗೆಲ್ಲಬೇಕು ಅನ್ನೋದು ತುಂಬ ಆಸೆ ಇದೆ ಸರ್.
ಈಗ drone pratap ಅವ್ರನ್ನ ಫಿನಾಲೆ ಟಿಕೆಟ್ ಕೊಡ್ದಾನೆ ಸಂಗೀತ ಅವರು ಕೊಟ್ಟರು, ಅದ್ರ ಬಗ್ಗೆ ಏನಂತೀರಾ?
ಸರ್, ಅದು ಏನು ಮಾಡೋಕ್ಕಾಗಲ್ಲ ಸರ್, ವೋಟಿಂಗ್ ಮೂಲಕ ಅವರು ಕೊಟ್ಟಿದ್ದಾರೆ. ಬಟ್ ಆದ್ರೂ ಅವರು ಆಟದಲ್ಲಿ ಮುಂದುವರೆದು ಅವ್ರು ಗೆಲ್ಲಬೇಕು ಅನ್ನೋದು ನಮ್ಮ ಆಸೆ ಸರ್.
ಸರ್, ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ?
ಸರ್, ವರ್ತೂರ್ ಸಂತೋಷ್ ಅವರು ರೈತರ ಮಗನೇ, ಬಟ್ ಅವರು ಸೆಕೆಂಡ್ ಟಾಪ್ ಲಿಸ್ಟಲ್ಲಿ ಇದ್ರೂ ನಮ್ಗೆ ತುಂಬ ಖುಷಿನೇ.
ಈಗ ವರ್ತೂರ್ ಸಂತೋಷ್ ಅವರು ಕೂಡ ಪ್ರತಾಪ್ ಅವ್ರ ಪರವಾಗಿದ್ದಾರೆ, ಆದ್ರೆ ಅಲ್ಲಿ ಒಳಗಡೆ ಕೆಲವ್ರಿಗೆ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಂದರೆ ಸರ್, ಅವರು ಇನ್ನೋಸೆಂಟಾಗಿ ಇರೋದ್ರಿಂದನೇ ಎಲ್ಲರೂ ಇನ್ನೋಸೆಂಟ್ ಇನ್ನೋಸೆಂಟ್ ಅಂತಲೇ ತಿಳಿತಾ ಇದ್ದಾರೆ. ಬಟ್ ಅವರು ಸ್ಟ್ರಾಟಜಿನ ಮೇಂಟೈನ್ ಮಾಡ್ಕೊಂಡು ಅವ್ರು ಆಟ ಆಡ್ತಿದ್ರೆ ಅವ್ರು ಇನ್ನೂ ಚೆನ್ನಾಗಿ ಬೆಳೀತಾರೆ ಅನ್ನೋದು ನಮ್ಮ ಆಸೆ ಸರ್, ಅಷ್ಟೇ. Thank you sir.
ಹಾಂ ಮೇಡಮ್, ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ, ನೋಡ್ತಿದ್ದೀವಿ.
ಮೇಡಮ್, ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ.
ಹಾಂ, ಹೌದು.
ಅಮ್ಮ, ಯಾರು ಗೆಲ್ಬೇಕಮ್ಮ ನೀವು?
ನನಗೆ kartik ಗೆಲ್ಬೇಕು ಸರ್.
ಏನಕ್ಕೆ ಅಮ್ಮ?
ಅವರು ಡೇ ಒನ್ನಿಂದ ಹೇಗಿದ್ದಾರೋ ಹಾಗೇ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ, ಹಾಗಾಗಿ ಅವ್ರು ಗೆಲ್ಲಬೇಕು.
ಮತ್ತೆ ಅವ್ರದ್ದು ನಮ್ರತ, ಮೊದಲು ಸಂಗೀತ ಅವ್ರ ಜೊತೆ ಸ್ನೇಹ ಇತ್ತು, ಅದನ್ನ ಬಿಟ್ಟು ಈಗ ನಮ್ರತಾ ಜೊತೆ ಇದ್ದಾರೆ.
ಹಾಂ ಹಾಂ,
ಆಚೆ ಕಡೆ ತುಂಬಾ ಟ್ರೋಲ್ ನಡೀತಿದೆ ಅವರಿಬ್ಬರದ್ದು ಲವ್
ಟ್ರೋಲ್ ನಡೀತಿದೆ ಅದೇ. ಇವಾಗ ಒಂದು 2 ವೀಕಿಂದ ಸ್ವಲ್ಪ ಡಲ್ ಆಗಿದ್ದಾರೆ, ಬಟ್ ಡೇ ಒನ್ನಿಂದ ಹೇಗಿದ್ದಾರೆ ಹಾಗೇ ಇದ್ದಾರೆ. ಅವರೇ ಗೆಲ್ಲಬೇಕು ಸರ್.
ಈಗ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ?
ವರ್ತೂರ್ ಸಂತೋಷು ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಅವ್ರಿಗಿಂತ kartik ನಮ್ಮ ಫೇವ್ರೇಟ್, ಅವರೇ ಗೆಲ್ಲಬೇಕಂತ ಅಷ್ಟೆ.
ಈಗ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮೇಡಮ್?
ಪ್ರತಾಪು ಚೆನ್ನಾಗಿ, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ ಸರ್. ಬಟ್ ಎಲ್ರಿಗಿಂತ ಹೇಳ್ಬೇಕು, ಟಾಸ್ಕಲ್ಲಾಗಲಿ ಒಂದು ಏನೇ ಆದರೂ ಚೆನ್ನಾಗಿ ಆಡ್ತಿರೋದು kartik, ಅವ್ರು ಗೆಲ್ಲಬೇಕು.
ಓಕೆ ಅಮ್ಮ, thank you. ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ, ನೋಡ್ತೀವಿ.
ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ, ಯಾರು ಗೆಲ್ಬೇಕಮ್ಮ?
ಹಾಂ, ಹೌದು ಹೌದೌದು. ನಾ ಸಂಗೀತ ಗೆಲ್ಲಬೇಕಂತ ಇದ್ದೀನಿ.
ಏನಕ್ಕೆ ಅಮ್ಮ?
ಅವು ಇಷ್ಟು ದಿನ ಹೆಣ್ಮಕ್ಳು ಯಾರು ಗೆದ್ದಿಲ್ಲ, ಈ ಸತಿನಾರ ಗೆಲ್ಲಲಿ ಅಂತ.
drone pratap ಅವ್ರ ಬಗ್ಗೆ ಹೇಳ್ಬೇಕಾದ್ರೆ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಸಿಟ್ಟು ಅವ್ರಿಗೆ, ಒಬ್ರೊಬ್ರು ಅಳ್ತಾರೆ. ಸೊ ಅದು ಕಡಿಮೆ ಮಾಡಿಕೊಂಡ್ರೆ ಅವರು ಗೆಲ್ತಾರೆ.
ಎಲ್ಲೋ drone pratap ಅವರು ಫಿನಾಲಿ ಟಿಕೆಟು ಸಂಗೀತ ಅವ್ರು ಕಿತ್ಕೊಂಡ್ರ?
ಇಲ್ಲ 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 ಇಲ್ಲ, ಅವರಾಗ ಅವರೇ ಕೊಟ್ಟರು.
ಅವ್ರಾಗ ಅವ್ರ.
ಹಾಂ.
Okay, thank you.
Kartik ಅವ್ರ ಬಗ್ಗೆ ಏನು ಹೇಳ್ತೀರಿ ಮೇಡಮ್?
ಅವ್ರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಸ್ವಲ್ಪ ಅವರು ಕೋಪ ಮತ್ತು ಮಾತಾಡೋ ಮಾತುಗಳೆಲ್ಲ ಬಿಟ್ಟರೆ ಅವರು ಬರ್ಬೋದು ಅಂತ.
ಹಾಯ್ ಸರ್, ನಮಸ್ತೆ.
Sir, Bigg Boss ನೋಡ್ತಾ ಇದ್ದೀರಾ?
ಹಾಂ, ಬಿಗ್ ಬಾಸ್ ನೋಡ್ತೀವಿ ಸರ್ ಡೈಲಿ.
ಸರ್, ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ. ಸರ್, ಯಾರು ಗೆಲ್ಬೇಕು ಸರ್?
ನಮ್ಗೆ ಅನ್ಸಿದ ಮಟ್ಟಿಗೆ ವಿನಯ್ ಗೆಲ್ಬೋದು ಅನಿಸುತ್ತೆ ಸರ್. ಆದರೆ ನೋಡೋಣ ಸರ್, ಇನ್ನೂ ಒಂದಷ್ಟು ದಿವಸ ಇದೆ ಅಲ್ಲ, ಯಾರು ಗೆಲ್ತಾರ ಅಂತ.
ಏನಕ್ಕೆ ಗೆಲ್ಬೇಕು ಸರ್?
ವಿನಯ್ ಒಂದು ಸ್ವಲ್ಪ ಸ್ಪೋರ್ಟ್ಸಲ್ಲಿ ವ್ಯಾಲ್ಯೂ ಜಾಸ್ತಿ ಇದೆ ಸರ್. ಸ್ಪೋರ್ಟ್ಸು ಹಂಗೆ ಆಡ್ತಾರೆ. ಆದರೆ ಒಂದು ಸ್ವಲ್ಪ ಸಿಟ್ಟು ಆದರೂ ನೋಡೋಣ ಸರ್, ವೇಟಿಂಗ್ ಮಾಡೋಣ.
ಸರ್, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಸರ್?
ನಮ್ಮ ಪ್ರಕಾರ ಸಂಗೀತ ಅವ್ರು ಗೆಲ್ಲಬೇಕು. ಅವರ ಕಾನ್ಫಿಡೆಂಟು ಮತ್ತು ಅವ್ರದ್ದು ಮಾತಾಡೋ ಶೈಲಿ ಚೆನ್ನಾಗಿದೆ.
ಏನಕ್ಕೆ
ಅವ್ರು ನಮ್ಮ ಪ್ರಕಾರ ಸಂಗೀತ ಅವ್ರು ಗೆಲ್ಲಬೇಕು. ಯಾಕಂದರೆ ಅವರು ಆ ಗೇಮ್ಸ್ ಕೂಡ ಅಷ್ಟೇ ಕ್ಯಾಪ್ಟನ್ಸಿನೂ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಂ, ಅವರು ನಮ್ಮ ಪ್ರಕಾರ ಸಂಗೀತ.
ನೀವು ಮಾತಾಡಿ.
ಸರ್? ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು ಸರ್?
ನಮ್ಮ ಪ್ರಕಾರ ನಮಗೂ ವಿನಯ್ ಗೆಲ್ಲಬೇಕು.
ಏನಕ್ಕೆ ಸರ್?
ಅವರು ಆಟ ಆಡೋ ಆಟ ಆಗಲಿ, ಮಾತಾಡೋ ಭಾಷೆ ಆಗಲಿ, ಒಂಥರ ಎಲ್ಲ ಸೂಪರ್ ಆಗಿದೆ.
ಅವನ ಆಟ ಒಂದು ಸ್ವಲ್ಪ ಬೆಂಕಿ ಇದೆ, ಆದರೂ ಅವರೇ ಗೆಲ್ಬೋದು ಅನಿಸುತ್ತೆ.
ಹಾಂ.
ಅದೇ ಕಾದು ನೋಡ್ಬೇಕಷ್ಟೆ.
ಓಕೆ ಸರ್, thank ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ, ನೋಡ್ತಿದ್ದೀವಿ ಸರ್.
ಸರ್, ಕೆಲವೇ ದಿನಗಳಿದೆ ಗ್ರ್ಯಾಂಡ್ ಫಿನಾಲಿ. ಸರ್, ಯಾರು ಗೆಲ್ಬೇಕು ಸರ್ ನಿಮ್ಮ ಪ್ರಕಾರ?
ನನಗೆ ಸಂಗೀತ ಸರ್.
ಸಂಗೀತ. ಏನಕ್ಕೆ ಸರ್?
ಸಂಗೀತ ಅಂದರೆ ನನಗೆ ಇಷ್ಟ, ಫೇವ್ರೇಟು. ಆ್ಯಂಡ್ ಚೆನ್ನಾಗಿ ಆಡ್ತಾಳೆ ಸಂಗೀತ, ಆದ್ದರಿಂದ ಸಂಗೀತ ಇಷ್ಟ. ಅಂದರೆ ಒಳ್ಳೆ ಮನಸ್ಸಿದೆ ಸಂಗೀತ ಹತ್ರ. ಹ್ಞೂ ಸರ್.
ಸರ್, ವಿನಯನವ್ರು ಯಾಕೆ ಬಿಟ್ರು ಸರ್? ಅಲ್ಲ, ಇವರು kartik ಅವ್ರನ್ನ ಯಾಕೆ ಬಿಟ್ರು ಸರ್ ಅವರು?
ವಿನಯ್ ಸರ್, ಅದು ನನಗೆ ಗೊತ್ತಿಲ್ಲ. ಅಲ್ಲಿ ಬಿಗ್ ಬಾಸಲ್ಲಿ ಅಮ್ರತಾ ಜೊತೆ ಇರ್ತಾನೆ kartik, ಈ ಕಡೆ ಸಂಗೀತ ಜೊತೆ ಬರ್ತಾನೆ. ಅದರಿಂದ ಸಂಗೀತಗೆ ಇಷ್ಟ ಆಗಿಲ್ಲ, ಅದಕ್ಕೆ ಬಿಟ್ಟಿದ್ರು ಸರ್.
ಸರ್, ನಮ್ರತಾ kartik ಮಧ್ಯೆ ಏನಾದರೂ ಲವ್ ಅಥವಾ ಸ್ನೇಹನ ಸರ್?
ಸರ್, ಅದು ಫ್ರೆಂಡ್ಶಿಪ್ ಇರ್ಬೋದು ಸರ್. ನನಗೆ ಸಂಗೀತ kartik ಇಬ್ಬರು ಲವರ್ ಆದರೆ ಇಷ್ಟ ಆಗುತ್ತೆ ಸರ್. ಯಾಕಂದರೆ ನನಗೆ ಅಂತಲ್ಲ, ಇಡೀ ಸೋಷಲ್ ಮೀಡ್ಯಾದಲ್ಲಿ ಅವರೇ ಇವಾಗ ಫೇಮಸಲ್ಲಿರೋದು. ಅವರಿಬ್ಬರು ಲವರ್ಸ್ ಆದರೆ ಇಷ್ಟ ಆಗುತ್ತೆ, ಯಾಕಂದರೆ ಜೋಡಿ ಕರೆಕ್ಟಾಗಿರುತ್ತೆ.
ಜೋಡಿ ಚೆನ್ನಾಗಿದೆ ಸರ್. ಯಾರು ನಿಮಗೆ ಬಿಗ್ ಬಾಸ್ ಮನೇಲಿ ಆಗೋದಿಲ್ಲ?
ನನಗೆ ಆಗೋದಿಲ್ಲ ಅಂದರೆ ಇವನು ವಿನಯ್.
ವಿನಯ್. ಯಾಕೆ ಸರ್?
ತುಂಬ ಆ್ಯಟಿಟ್ಯೂಡು, ತುಂಬ ಶೋ ಇರಬೇಕು ಸರ್, ಮಾಡಬೇಕು, ಇಲ್ಲ ಅಂದಿಲ್ಲ. ತಾಳ್ಮೆಯಿಂದ ಹೆಣ್ಮಕ್ಳನ್ನ ಏಕವಚನಲ್ಲಿ ಮಾತಾಡೋದು, ಆ್ಯಟಿಟ್ಯೂಡ್ ತೋರಿಸೋದು, ನನಗೆ ಎಲ್ಲ ಗೊತ್ತು ಥರ ಇದು ಮಾಡಬೇಡ್ದು.
ಅದರಿಂದ.
ಸರ್, ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ
ಅವ್ರ ಬಗ್ಗೆ ಏನು ಹೇಳಂಗಿಲ್ಲ. ಪಕ್ಕಾ ಹೇಳ್ಬೇಕಂದ್ರೆ ಫಸ್ಟ್ ಪ್ಲೇಸಲ್ಲಿ ಅವ್ರು ಬರ್ಬೋದು, ಸೆಕೆಂಡ್ ಪ್ಲೇಸ್ ಸಂಗೀತ ಬರ್ಬೋದು. ಯಾಕಂದರೆ ವರ್ತೂರ್ ಸಂತೋಷ್ ಹೆವಿ ಫ್ಯಾನ್ಸ್ ಇದ್ದಾರೆ, ಚೆನ್ನಾಗಿ ಆಡ್ತಾರೆ ವರ್ತೂರ್ ಸಂತೋಷ್ ಅವರು. ಅವ್ರು ಮಾಡೋದೆಲ್ಲ ಒಳ್ಳೇದಿಗೆ. ನನ್ನ ಪ್ರಕಾರ ವರ್ತೂರ್ ಸಂತೋಷ್ ಫಸ್ಟ್ ಪ್ಲೇಸಲ್ಲಿ ಬರ್ತಾರೆ, ಯಾಕಂದರೆ ಅವ್ರ ಫ್ಯಾನ್ಸು ತುಂಬ ಇದ್ದಾರೆ. ಅದ್ರೋಸ್ಕರ ಅವರು ಹಳ್ಳಿಯವ್ರು ಬೇರೆ, ರೈತರಿಗೂ ಅಂದರೆ ಫಸ್ಟ್ ಹೆಲ್ಪ್ ಮಾಡ್ತಾರೆ. ಪಕ್ಕಾ ನನ್ನ ಪ್ರಕಾರ ಫಸ್ಟ್ ಪ್ಲೇಸಲ್ಲಿ ಬರ್ತಾರೆ ಸರ್. ಓಪನಾಗಿ ಹೇಳ್ಬೇಕಂದ್ರೆ ಹೇಳೋದಲ್ಲ, ಬರ್ತಾರೆ ಫಸ್ಟ್ ಪ್ಲೇಸಲ್ಲಿ.
ಸರ್, ನಿನ್ನೆ ಒಂದು ಟಾಸ್ಕಲ್ಲಿ ಇವರು ಸಂತೋಷ್ ಅವ್ರಿಗೆ ಸೋತ್ತಾರೆ. ಅವಾಗ ಇವರು ಒಂಥರ ಒಂದು ಏನೋ ಸ್ಟೇಟ್ಮೆಂಟ್ ಕೊಡ್ತಾರೆ drone pratap.
ಅದು ಸರಿಯಾಗಿ ನೋಡಿಲ್ಲ ಸರ್ ನಾನು ಎಷ್ಟಲ್ಲಿ.
drone pratap ಅವರು ಯಾಕೆ ಗೆಲ್ಬೇಕು, ಯಾಕೆ ಗೆಲ್ಬಾರ್ದು ಸರ್?
drone pratap ಅವರು ಒಳ್ಳೆ ಟ್ಯಾಲೆಂಟ್ ಇದೆ, ಡ್ರೋನ್ಲ ಮಾಡ್ತಾನೆ ಅವನು. ಅವ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ ಸರ್. ಅಂದರೆ ಅವ್ರಿಗೂ ತುಂಬ ಅಜೀಬ್ ಮಾಡ್ಕೊಂಡಿದ್ರು ಎಲ್ಲರೂ ಅವ್ರನ್ನ. ಈಗ ಸ್ವಲ್ಪ ಅವನು ತುಂಬ ರೊಚ್ಚಿಗೆ ಇದ್ದಾನೆ.
ಅಮ್ಮ ನಮಸ್ತೆ.
ನಮಸ್ತೆ.
ಅಮ್ಮ, ಬಿಗ್ ಬಾಸ್ ನೋಡ್ತಿದ್ದೀರಾ? ಇನ್ನೇನು ಕೆಲವು ದಿನಗಳ ಮಾತ್ರ ಇದೆ, ಯಾರು ಗೆಲ್ತಾರಮ್ಮ ಬಿಗ್ ಬಾಸ್ ಮನೆ?
ವಿನಯ್ ಅವರು.
ವಿನಯ್ ಅವ್ರಿಗೆ ಏನಕ್ಕೆ ಗೆಲ್ಬೇಕಮ್ಮ?
ಅವ್ರು ಚೆನ್ನಾಗಿ ಆಟ ಆಡ್ತಾರೆ, ಅದಕ್ಕೆ.
ಹೇಳಿ, ಮಾತಾಡಿ.
ಚೆನ್ನಾಗಿ ಆಟ ಆಡ್ತಾರೆ, ಚೆನ್ನಾಗಿ ಎಲ್ಲ ಭಾಗವಹಿಸ್ತಾರೆ.
ಹಾಂ
ಸಂಗೀತ ಅವರು ಆಡ್ತಾರೆ, ಅವ್ರು ಗೆಲ್ಲಬೇಕು.
ಹಾಂ,
ಇಬ್ಬರು ಆಪ್ಷನ್ ಇದೆ ನನಗೆ, ಇಬ್ಬರು ಇಷ್ಟ ಇದೆ.
ಏನಕ್ಕೆ ಸಂಗೀತ ಗೆಲ್ಬೇಕಮ್ಮ?
ಅವಳು ಆಟ ಆಡ್ತಾಳೆ,
ಹಾಂ,
ಚೆನ್ನಾಗಿ ಭಾಗವಹಿಸ್ತಾಳೆ ಎಲ್ಲ ಆಟದಲ್ಲೂ, ಚೆನ್ನಾಗಿ ಆಟ ಆಡ್ತಾರೆ.
ಓಕೆ. ಬಿಗ್ ಬಾಸ್ ನೋಡ್ತಿದ್ದೀರಾ ಸರ್?
ಹೌದು ಸರ್.
ಇನ್ನೊಂದು ವಾರ ಇದೆ ಗ್ರ್ಯಾಂಡ್ ಫಿನಾಲಿಗೆ.
ಓಕೆ
ಸರ್, ಯಾರು ಗೆಲ್ತಾರೆ ಸರ್?
ಸರ್, ನನಗನ್ಸಿದ ಪ್ರಕಾರ ಬಿಗ್ ಬಾಸಲ್ಲಿ ಈಗ ಎಲ್ಲ ಫಸ್ಟ್ನೇ ಆಟದಿಂದ ನಾನು ನೋಡ್ಕೊಂಬಂದಿರೋ ಪ್ರಕಾರ kartik ಗೆಲ್ಬೋದು ಸರ್.
ಏನಕ್ಕೆ ಗೆಲ್ಬೇಕು ಸರ್?
ಸರ್, ಅಂದರೆ ಅವನು ಸ್ಪೋರ್ಟಿವಿಟಿಲಿಂದ ಆಡ್ತಿದ್ದಾನೆ. ಮತ್ತು ಇನ್ನೊಂದು ಒಂದು ಸ್ಟ್ರಾಟಜಿ ಇಟ್ಕೊಂಡು ಒಬ್ರನ್ನ ಅಂದರೆ ತನಿಷಾ ಫ್ರೆಂಡ್ ಅನ್ಕೊಂಡು ಒಬ್ಬರು ಬ್ಯಾಕ್ ಬೋನ್ ಆಗಿ ಒಬ್ರನ್ನ ಇಟ್ಕೊಂಡು ಆ ಥರದ ಮೂವ್ ಆನ್ ಆಗಿದ್ದಾನೆ. ಎಲ್ಲ ಹೆಂಗ ಆಸ್ಪೆಕ್ಟಲ್ಲಿ ನೋಡಿದ್ರು ಅವನೊಂದು ಇದರಲ್ಲಿ ಮೂವ್ ಆನ್ ಆಗ್ತಿದ್ದಾನೆ ಸರ್. ಸ್ಟ್ರಾಟಜಿ ಇಟ್ಕೊಂಡು ಮೂವ್ ಆನ್ ಆಗ್ತಿದ್ದಾನೆ.
ಈಗ ಟ್ರೋಲ್ ಆಗ್ತಿರೋದು ಏನು ಅಂತಂದ್ರೆ ನಮ್ರತದನು ಮತ್ತೆ kartik ಅವರಿಬ್ಬರು ಮಧ್ಯೆ ಸ್ನೇಹನ ಪ್ರೀತಿಯ.
ಹಾಂ ಸರ್, ಅದು ಅಂದರೆ ಅವ್ರು ನಾವು ಹೇಳೋದಲ್ಲ ಸರ್, ಅದು ಡಿಪೆಂಡ್ಸ್ ಅಪಾನ್ ಮನುಷ್ಯರು ಹೆಂಗೆ ವರ್ತನೆ ಮಾಡ್ಕೊಂತಾರೆ, ಅವ್ರ ಮನಸ್ಸಲ್ಲಿರೋದು ನಮಗೆ ತಿಳ್ಕೊಳಕ್ಕಾಗಲ್ಲ. ನನ್ನ ಪ್ರಕಾರ ಅವ್ರು ಆ್ಯಸ್ ಎ ಫ್ರೆಂಡಾಗಿ, ಆ್ಯಸ್ ಎ ಈಗ ನನಗೆ ಅವನ ಎಕ್ಸ್ಪೆಕ್ಟೇಷನ್ ನನ್ಗೆ ಅನ್ಸಿತ್ತು. ಈಗ ಸಂಗೀತದಲ್ಲಿ ಏನು ನೋಡ್ತಿದ್ನ ಅವನು ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ
ಸರ್, ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ
ಸರ್. ವರ್ತೂರ್ ಸಂತೋಷ್ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಮತ್ತು ಇನ್ನೊಂದು ಒಂದು ಸ್ವಲ್ಪ ಅಂದರೆ ಅವರು ಇನ್ನರ್ ಫೀಲಿಂಗು ಮತ್ತು ಇನ್ನರ್ ಸ್ಯಾಡ್ನೆಸ್ ಭಾಳ ಇದೆ ಅನಿಸುತ್ತೆ ಸರ್.
ಅಲ್ಲ, ನಿಮ್ ಪ್ರಕಾರ kartik ಅವ್ರು ಗೆಲ್ಬೇಕು.
ಹಾಂ.
ಓಕೆ.